ನೆಲದ ಧೂಳಿನಿಂದ ಎದ್ದು ಬಂದ ಧೀರ ನಾಯಕ ಡಾಕ್ಟರ್ mallikarjun kharge ಅವರನ್ನ ಸ್ವಾಗತಿಸೋಣ, ಬರಮಾಡಿಕೊಳ್ಳೋಣ. ಬರಲಿ ಚಪ್ಪಾಳೆಯ ಗೌರವ, ಚಪ್ಪಾಳೆಯ ಸ್ವಾಗತ. ನಮಸ್ಕಾರ ಬಂಧುಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ಜೊತೆಯಾಗಿದ್ದಾರೆ ಎಲ್ಲ ನಾಯಕರು. ನಾಡಗೀತೆಯ ಮುಖೇನ ನಾವೆಲ್ಲರೂ ಒಂದು, ನಿಮಗಾಗಿ ಬಂದಿದ್ದೇವೆ, ಇಂದು ನಾವಿದ್ದೇವೆ ನಿಮ್ಮ ಜೊತೆಗೆ. ನಮ್ಮ ಕೈ ಕೈ ಸೇರಿದರೆ ಚಪ್ಪಾಳೆ, ಕೈ ಜೋಡಿಸಿದರೆ ಅದು ಜನಪರವಾದಂತಹ ಕಾಯಕ. ಬಂಧುಗಳೇ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ ಕಲಬುರಗಿ ಹಾಗೂ ಕೌಶಲ್ಯಾಭಿವೃದ್ಧಿ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕಲ್ಯಾಣ ಕರ್ನಾಟಕ ಉದ್ಯೋಗ ಮೇಳ ಯುವ ಸಮೃದ್ಧಿ ಸಮ್ಮೇಳನ ನಿಮ್ಮೆಲ್ಲರ ಒಳಿತಿಗಾಗಿ ಆಯೋಜಿಸಲಾಗಿದೆ. ಕಾರ್ಯಕ್ರಮವನ್ನ ನಾಡಗೀತೆಯ ಮುಖೇನ ನಾವು ಶುಭಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲ ತಲುಪಬೇಕು ಅನ್ನುವಂತಹ ಇರಾದೆಯಿಂದ ಕರ್ನಾಟಕ ಸರ್ಕಾರವನ್ನ ಅತ್ಯಂತ ಸಮರ್ಥವಾಗಿ, ಜನಪರವಾಗಿ, ಜನಸ್ನೇಹಿಯಾಗಿ, ಬಡವರ ಪರವಾಗಿ, ದೀನರ ಪರವಾಗಿ, ಯುವಕರ ಪರವಾಗಿ, ಮಹಿಳೆಯರ ಪರವಾಗಿ ಮುನ್ನಡೆಸ್ತಾ ಇರುವಂತಹವರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನನಾಯಕರಾದ ಸನ್ಮಾನ್ಯ ಶ್ರೀ siddaramaiah ನವರು. ಎಲ್ಲರ ಬಾಳಿಗೆ, ಎಲ್ಲ ವಯೋಮಾನದವರ ಬಾಳಿಗೆ ಸ್ಫೂರ್ತಿಯಾಗಿ, ಛಲವೆಂದರೆ ಹೀಗೆ, ಬಲವೆಂದರೆ ಹೀಗೆ, ಶಕ್ತಿ ಸಾಮರ್ಥ್ಯವನ್ನ ಬಳಸಿಕೊಂಡು ಬೆಳೆಸಿಕೊಂಡು ಯುವಕರ ಸನ್ಮಿತ್ರ, ಯುವಕರನ್ನ ಸದಾಕಾಲ ಹುರಿದುಂಬಿಸುವಂತಹ ಜ್ಞಾನಮುಖಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿಯ ಹೆಮ್ಮೆಯ ಜನನಾಯಕ ಮಾಡಲಾಗಿದೆ. ಉದ್ಯೋಗ ಮೇಳ ಇಡೀ ದಿನ ಇರುವ ಕಾರಣಕ್ಕೆ ಮೂವತ್ತರಿಂದ ನಲವತ್ತು ಕೌಂಟರ್ಗಳನ್ನು ಸ್ಥಾಪನೆ ಮಾಡಲಾಗಿದೆ. ಈ ಆವರಣದಲ್ಲಿ ಕಂಪನಿಗಳು ಸಂದರ್ಶನ ನಡೆಸೋದಕ್ಕೆ ಅನುಕೂಲ ಮಾಡಿಕೊಡುವ ವ್ಯವಸ್ಥೆ ಅಂದರೆ ಎಲ್ಲ ಸಹೃದಯರನ್ನ ಸ್ವಾಗತಿಸಲಿದ್ದಾರೆ. ಶ್ರೀಮತಿ ಕನೀಜ್ ಫಾತಿಮಾ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರೇಷ್ಮೆ ಉದ್ಯಮಗಳ ನಿಗಮ ಬೆಂಗಳೂರು ಹಾಗೂ ಶಾಸಕರು, ವಿಧಾನಸಭೆ ಕಲಬುರಗಿ ಉತ್ತರ. ಸ್ವಾಗತಿಸಿ ಬಂಧುಗಳೇ, ಬರಲಿ ಚಪ್ಪಾಳೆ ಶ್ರೀಮತಿ ಕನೀಜ್ ಫಾತಿಮಾ.